ಸರ್, ನಮ್ಮ ಸೀಗೆ ಪುಡಿ ಬಳಸೋದ್ರಿಂದ ಇಷ್ಟು ಉದ್ದ ಕೂದಲು ಬರುತ್ತೆ, ಇಷ್ಟು ದಪ್ಪ ಕೂದಲು ಬರುತ್ತೆ. ಜಸ್ಟ್ ಹಿಂಗೆ ಹಿಂಗೆ ಹಾಕೊಳ್ಳಿ. ಜಸ್ಟ್ ಇದನ್ನ ತಲೆಗೆ ಅಪ್ಲೈ ಮಾಡಿ, ಚೆನ್ನಾಗಿ ಸ್ಕ್ರಬ್ ಮಾಡಿ, ಬೆರಳುಗಳಿಂದ ಜಾಸ್ತಿ ಪ್ರೆಷರ್ ಆಗ್ದಂಗೆ ಚೆನ್ನಾಗಿ ಸ್ಕ್ರಬ್ ಮಾಡಿ, ವಾಟರ್ ಹಾಕಿ ವಾಶ್ ಮಾಡಿ ಅಷ್ಟೇ. ನೂರಾರು ವರ್ಷಗಳ ಹಿಂದೆ ಋಷಿಮುನಿಗಳಿಗೆ ದಟ್ಟವಾಗಿ ಉದ್ದವಾಗಿ ಕೂದಲು ಬರ್ತಿತ್ತಲ್ಲ, ಅದಕ್ಕೆಲ್ಲ ಕಾರಣ ಇದೇ ಸೀಗೆ ಪುಡಿ. ನಮಸ್ತೆ ಸರ್, ನಮ್ಮ ಹೆಸರು ವಿಶ್ವಾಸ್ ಅಂತ. ನಾವು ವಿಶ್ವರಕ್ಷಾ ಹರ್ಬಲ್ ಸೀಗೆಕಾಯಿ ಪೌಡ್ರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಈ ಸೀಗೆಕಾಯಿ ಪೌಡ್ರ್ ಮೊದಲು ನಾವು ಕೇಶರಕ್ಷಾನ ಸೀಗೆಕಾಯಿ ಪೌಡ್ರ್ ಅಂತ ಮಾಡ್ತಾ ಇದ್ವಿ. ಇವಾಗ ವಿಶ್ವರಕ್ಷಾ ಅಂತ ಮಾಡ್ತಾ ಇದ್ದೀವಿ. ಇದು ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಎಲ್ಲ ನಿಮಗೆ ತೋರಿಸ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ. ಬನ್ನಿ ಸರ್, ತೋರಿಸ್ತೇನೆ. ಸರ್, ಇದು ಮೈನ್ ಇಂಗ್ರೀಡಿಯೆಂಟು ನಮ್ಮ ಹರ್ಬಲ್ ಸೀಗೆಕಾಯಿ ಪೌಡ್ರಲ್ಲಿ ಬಳಸೋದು ಸೀಗೆಕಾಯಿ. Rich content of natural surfactant ಇರುತ್ತೆ, ಸಾಫೋನಿನ್ ಅಂತ. ಇದು ಅಷ್ಟೇ ನೊರೆಕಾಯಿ ಅಂತ ಕರೀತಾರೆ. ಏನು ನೊರೆಗೆ ನ್ಯಾಚುರಲ್ ಆಗಿ ಫಾರ್ಮಿಂಗ್ ಬರೋಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಇನ್ನೊಂದು ಬಂದ್ಬಿಟ್ಟು ಲೆಮನ್. ಇದು ಲೆಮನು ಅಷ್ಟೇ ನಿಮ್ಗೆ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ, ಓಡರ್ ಬ್ಯಾಡ್ ಓಡರ್ ಇದ್ದರೆ ಕ್ಲಿಯರ್ ಆಗುತ್ತೆ, ಮತ್ತು ನಿಮ್ಗೆ ಏನಾದ್ರು ಇನ್ಫೆಕ್ಷನ್ಸ್ ಇದ್ರೂ ಕಮ್ಮಿ ಮಾಡುತ್ತೆ. ಮೆಂತ್ಯ ಏರ್ ಗ್ರೋತಿಗೆ ಚೆನ್ನಾಗಿ ಮಾಡುತ್ತೆ, ಡಿಹೈಡ್ರೇಟ್ ಆಗೋದು ಕಮ್ಮಿ ಮಾಡುತ್ತೆ. ಆ ಕಡೆ ಚಿಗ್ರೆ ಏನಾಗುತ್ತೆ, ಸೀಗೆಕಾಯಲ್ಲಿ ಸ್ವಲ್ಪ ಘಾಟಿ ಇರುತ್ತೆ, ಮತ್ತು ಅದು ನಿಮ್ಗೆ ಏನಾಗುತ್ತೆ ಸ್ವಲ್ಪ ರಫ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಕೂಲಾಗಿಡೋದಕ್ಕೆ ಮತ್ತು ಅದರಲ್ಲಿರೋ ರಫ್ನೆಸ್ ಕಮ್ಮಿ ಮಾಡಿಬಿಟ್ಟು ಹೇರ್ನ ಸ್ಮೂತ್ ಆಗಿಡೋಕ್ಕೆ ಚಿಗ್ರೆ ಹೆಲ್ಪ್ ಮಾಡುತ್ತೆ. ಇದು ಅಷ್ಟೇ ಹೊಟ್ಟಿವೇರು ಬ್ಯಾಡ್ ಓಡರ್ ಇದ್ರೂ ಕಮ್ಮಿ ಮಾಡುತ್ತೆ, ಕೂದಲಲ್ಲಿ ಇನ್ಫೆಕ್ಷನ್ಸ್ ಇದ್ರೂ ಕಮ್ಮಿ ಮಾಡುತ್ತೆ. ಇದು ರೋಸು ನಿಮಗೆ ಶೈನ್ ಬೂಸ್ಟರು, ಅಂದರೆ ಶೈನ್ ಚೆನ್ನಾಗಾಗುತ್ತೆ ಮತ್ತು ಬ್ಯಾಡ್ ಓಡರ್ ಇದ್ರೂ ಕಮ್ಮಿ ಮಾಡುತ್ತೆ, ಶೈನ್ ಚೆನ್ನಾಗಿ ಬರುತ್ತೆ ಕೂದಲು ಇದರಲ್ಲಿ. ಆ ಕಡೆ ಇರೋದು ಹೈಬಿಸ್ಕಸ್ಸು. ಹೈಬಿಸ್ಕಸ್ಸು ಅಷ್ಟೇ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿ ಸ್ಕಾಲ್ಪಲ್ಲಿ ಹೇರ್ ಗ್ರೋತಿಗೆ ತುಂಬ ಹೆಲ್ಪ್ ಮಾಡುತ್ತೆ ಹೈಬಿಸ್ಕಸ್ಸು. ಬನ್ನಿ, ಇದನ್ನೆಲ್ಲ ಹೇಗೆ 8 ಐಟಮು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ತೋರಿಸ್ತಾನೆ. ನಾನು ನಿಮ್ಗೆ ಏನು ತೋರಿಸಿದ್ನಲ್ಲ 8 ಥರ ಇಂಗ್ರೀಡಿಯೆಂಟ್ಸು, ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಈ ಪಲ್ಮರೈಸರಲ್ಲಿ ಬ್ಲೆಂಡ್ ಮಾಡ್ತೀವಿ. ಬ್ಲೆಂಡಿಂಗ್ ಆದಮೇಲೆ ನಿಮಗೆ ನೆಕ್ಸ್ಟ್ ಇದೇ ಪೌಡ್ರು ಮತ್ತೆ ಮಿಕ್ಸಿಂಗ್ ಆಗುತ್ತೆ ನಿಮಗೆ, ಯಾಕಂದರೆ ಪ್ರಪೋರ್ಷನ್ ಕರೆಕ್ಟಾಗಿ ಮಿಕ್ಸ್ ಆಗೋದಕ್ಕೆ. ಮತ್ತು ನಿಮಗೆ ಪೌಡ್ರ್ ಯಾವುದೇ ಕಾರಣಕ್ಕೂ ರಫ್ ಬರಬಾರ್ದು. ಬೇರೆ ಸಿಗೆ ಪುಡಿಲೆಲ್ಲ ನೋಡಿರ್ತಾರೆ ಕಾಳು ಕಾಳು ಸಿಗುತ್ತೆ ಸರ್, ತಲೆಗೆ ಹಾಕೊಂಡ್ರೆ ಯೂಸ್ ಮಾಡೋಕೆ ಕಷ್ಟ ಅಂತೀರಾ. ಅದಕ್ಕೋಸ್ಕರ ಗುಜರಾತಿಂದ ಸೀವಿಂಗ್ ಮಿಷಿನ್ ತಂದಿದ್ವಿ. ಫುಲ್ ಫೈನ್ ಪೌಡ್ರ್ ಬರುತ್ತೆ, ಈಸಿಯಾಗಿ ನೀವು ಹೇರ್ ವಾಶ್ ಮಾಡ್ಬೋದು. ಸರ್, ನಮ್ಮ ಸೀಗೆ ಪುಡಿ ಬಳಸೋದ್ರಿಂದ ಇಷ್ಟು ಉದ್ದ ಕೂದಲು ಬರುತ್ತೆ, ಇಷ್ಟು ದಪ್ಪ ಕೂದಲು ಬರುತ್ತೆ ಅಂತ ಹೇಳ್ತಿಲ್ಲ ಸರ್ ನಾನು. 1976ರಲ್ಲಿ ನಮ್ಮ ತಾತವ್ರು ಏನು 8 ಥರ ಗಿಡಮೂಲಿಕೆಗಳು ಬಳಸಿ ಸೀಗೆಕಾಯಿ ಪೌಡ್ರ್ ಮಾಡ್ತಿದ್ರು, ಅದೇ ಕ್ವಾಲಿಟಿ ಅದೇ ಕ್ವಾಂಟಿಟಿಲಿ ಇವಾಗಲೂ ಕೊಡ್ತಾ ಇದ್ದೀವಿ ಜನಗಳಿಗೆ. ಅದು ತುಂಬ ರಿಸಲ್ಟು ಚೆನ್ನಾಗಿದೆ. ನಾನೇ ಇದನ್ನು ವಾಶ್ ಮಾಡಿ ತೋರಿಸ್ತೇನೆ ನೋಡಿ. ಈ ಥರ ಕಲ್ಸಿರೋ ಸೀಗೆಕಾಯಿ ಪೌಡ್ರ್ ಏನಿದೆ ಇದನ್ನ ತಲೆಗೆ ಹಚ್ಬಿಟ್ಟು ಚೆನ್ನಾಗಿ ನೀವು ಬೆರಳುಗಳಲ್ಲಿ ಸ್ಕ್ರಬ್ ಮಾಡಿದ್ರೆ ಸಾಕಾಗುತ್ತೆ, ಕ್ಲೀನಾಗಿ ಕೊಳೆಯೆಲ್ಲ ಹೋಗ್ಬಿಡುತ್ತೆ. ನೀವು ಜಸ್ಟು ತುಂಬ ಪ್ರೆಷರ್ ಆಗ್ದಂಗೆ ಜಸ್ಟು ಬೆರಳುಗಳಲ್ಲಿ ನೀವು ಮಸಾಜ್ ಮಾಡ್ತಾ ಬಂದರೆ ಹೇರ್ಸ್ನ ಅಪ್ಲೈ ಮಾಡಿಕೊಂಡು ಕ್ಲೀನಾಗಿ ಅದು ನಿಮಗೆ ಕೊಳೆಯೆಲ್ಲ ಹೋಗುತ್ತೆ. ನಿಮಗೆ ನೊರೆ ಬರಬೇಕು ಸೀಗೆಕಾಯಿ ಪೌಡ್ರ್ ಅಂದರೆ ಕಲ್ಸಿರೋ ಪೇಸ್ಟ್ನ ಬಾಟ್ಲಿಗೆ ಹಾಕಿ ಚೆನ್ನಾಗಿ ಶೇಕ್ ಮಾಡಿ, ಆಮೇಲೆ ನೀವು ಬೌಲಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನೊರೆ ಬರುತ್ತೆ ನಿಮಗೆ. ನೋಡಿ, ಹೇರ್ ವಾಶ್ ಮಾಡಿದ್ಮೇಲೆ ಕೂದಲು ಎಷ್ಟು ಸಾಫ್ಟ್ ಆಗಿದೆ, ಶೈನ್ ಆಗಿದೆ, ಟ್ಯಾಂಗಲ್ ಫ್ರೀ ಆಗಿದೆ, ಅಂದರೆ ಸಿಕ್ಕು ಫ್ರೀ ಆಗಿದೆ, ಎಷ್ಟು ಸ್ಮೂತ್ ಆಗಿದೆ. ಎಲ್ಲರೂ ಅಷ್ಟೇ ಇವಾಗ ಆರ್ಗಾನಿಕ್ ಅಂತ ಕೆಮಿಕಲ್ ಬಿಟ್ಟು ನ್ಯಾಚುರಲ್ ಆಗಿ ಬರ್ತಿದ್ದಾರೆ. ನೀವು ಅಷ್ಟೇ ಕೆಮಿಕಲ್ ಶಾಂಪೂಸ್ ಬಿಟ್ಟು ನ್ಯಾಚುರಲ್ ಆಗಿರೋ ಸೀಗೆಕಾಯಿ ಪೌಡ್ರ್ ಯೂಸ್ ಮಾಡಿ ಹೇರ್ ವಾಶ್ ಮಾಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹೇರ್ಸು. ಆ ಕಂಡೀಷನರು ಈ ಕಂಡೀಷನರು ಇನ್ನೂ ಸಾಫ್ಟ್ ಆಗೋಕ್ಕೆ ಇನ್ನೊಂದು ಕಂಡೀಷನರು ಏನೂ ಅವಶ್ಯಕತೆ ಇಲ್ಲ. ನ್ಯಾಚುರಲ್ ಒಂದೇ ಸೀಗೆಕಾಯಿ ಪೌಡ್ರು ಎಲ್ಲ ಫುಲ್ಲು ಹೇರ್ಸ್ನು ಕಂಡೀಷನ್ ಆಗಿರುತ್ತೆ, ಟ್ಯಾಂಗಲ್ ಫ್ರೀ ಆಗಿರುತ್ತೆ. ಶಾಂಪೂ ಸಪ್ರೇಟು ಕಂಡೀಷನರ್ ಸಪ್ರೇಟು ಬಳಸೋ ಅವಶ್ಯಕತೆನೇ ಇಲ್ಲ. ನೋಡಿದ್ರಲ್ಲ ಸೀಗೆಕಾಯಿ ಪೌಡ್ರ್ ಬಳಸಿದ ಮೇಲೆ ನನ್ನ ಕೂದಲು ಎಷ್ಟು ಚೆನ್ನಾಗಾಗಿದೆ ಅಂತ.
ಇದೇ ಥರ ನೀವು ಪೌಡ್ರನ್ನ ಕಲಸಿ ಬಳಸೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನಮ್ಮಲ್ಲಿ ರೆಡಿಮೇಡ್ ಪೇಸ್ಟ್ ಸಿಗುತ್ತೆ. 6 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಬೋದು, ಏನು ಎಕ್ಸ್ಪೈರಿ ಆಗಲ್ಲ. ಸರ್, ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆನ್ಲೈನಲ್ಲಿ ವೆಬ್ಸೈಟಲ್ಲಿ ಸಿಗುತ್ತೆ. ಡೈರೆಕ್ಟ್ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಅಂತ ನಂಬರಿಗೆ ನೀವು ವಾಟ್ಸಪ್ ಮಾಡಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ಬಂದ್ಬಿಡುತ್ತೆ ನಿಮಗೆ. ಸರ್, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದ್ಬಿಟ್ಟು ಮಧುಗಿರಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಮಧುಗಿರಿಯಿಂದ 8 ಕಿಲೋಮೀಟರ್ ಬಂದರೆ ಸಿದ್ನಳ್ಳಿ ಅಂತ ಸಿಗುತ್ತೆ ನಿಮಗೆ.